ನಮಸ್ತೆ ವೀಕ್ಷಕರೇ, ಬಿಗ್ಬಾಸ್ ಸೀಸನ್ 11 ಇನ್ನೇನು ಶುರುವಾಗಲಿದೆ. ಇದರ ಅಭ್ಯರ್ಥಿಗಳು ಯಾರ್ಯಾರು ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ನಿಮಗಿದೆಯಾ? ಹಾಗಾದರೆ ವಿಡಿಯೋ ಕಂಪ್ಲೀಟಾಗಿ ನೋಡಿ. ಮೊದಲನೇದಾಗಿ ಆಶಾ ಭಟ್. ಸಿಂಗರ್ಸ್ ಕ್ಯಾಟಗರಿಯಲ್ಲಿ ಆಶಾ ಭಟ್ ಅವರು ಸೆಲೆಕ್ಟ್ ಆಗಿದ್ದಾರೆ. ಸರಿಗಮಪ ಇಂದನೇ ಫೇಮಸ್ ಆಗಿರೋ ಈ Asha Bhat Bigg Boss season 11 ರ ಅಭ್ಯರ್ಥಿಯಾಗಿ ಇವರು ಕೂಡ ಬರ್ತಾರಾ? ಜನರ ಮನಸ್ಸನ್ನು ಇವರು ಗೆಲ್ತಾರಾ? ಕಾದು ನೋಡಬೇಕಾಗಿದೆ. ಮುಂದಿನ ಅಭ್ಯರ್ಥಿ ಬಂದು ಮೋಕ್ಷಿತಾ ಪೈ. ಮೋಕ್ಷಿತಾ ಪೈ ಅನ್ನೋದಕ್ಕಿಂತ ಪಾರು ಸೀರಿಯಲ್ನ ಪಾರು ಅಂದರೆ ತುಂಬಾನೇ ಫೇಮಸ್. ಇವರು ಕೂಡ ಬಿಗ್ಬಾಸ್ ಸೀಸನ್ 11ಗೆ ಬರ್ಬೋದು ಅನ್ನೋ ರೂಮರ್ಸ್ ತುಂಬಾನೇ ಇದೆ. ಮುಂದಿನ ಅಭ್ಯರ್ಥಿ ಸುಕೃತ. ಇವರು ಅಗ್ನಿಸಾಕ್ಷಿ ಸೀರಿಯಲ್ನಿಂದ ಫೇಮಸ್ ಆದವರು. ಇವರಿಗೆ ಕಳೆದ ವರ್ಷ ಕೂಡ ಬಿಗ್ಬಾಸ್ ಆಫರ್ ಬಂದಾಗ ಇವರು ನಾನು ಹೋಗುತ್ತಿಲ್ಲ ಅಂತ ಹೇಳಿ ಅವರ ಸೋಷಿಯಲ್ ಮೀಡಿಯಾ ಪೇಜಲ್ಲಿ ಪೋಸ್ಟ್ ಮಾಡಿದ್ರು. ಆದರೆ ಈ ವರ್ಷ ಇವರು ಹೋಗುತ್ತಿಲ್ಲ ಅಥವಾ ಹೋಗ್ತಿದ್ದಾರೆ ಅನ್ನೋ ಯಾವ ಅಪ್ಡೇಟ್ಸ್ ಕೂಡ ಬಂದಿಲ್ಲ. ಆದರೆ ಇವರಿಗೆ ಅಪ್ಲಿಕೇಶನ್ ಹೋಗಿದೆ ಅನ್ನೋದು ಮಾತ್ರ ಖಾತ್ರಿಯಾಗಿದೆ. ಇವರು ಬರ್ತಾರಾ ಇಲ್ವಾ ಈ ವರ್ಷ ಅನ್ನೋದು ಕಾದು ನೋಡಬೇಕಾಗಿದೆ. ಮುಂದಿನ ಅಭ್ಯರ್ಥಿ ಸೀರೆಯ ಸುಂದರಿ, reels star, dancing star Bhoomika. ಇವರು ಬಿಗ್ ಬಾಸ್ಗೆ ಪಕ್ಕಾ ಈ ಸತಿ ಬಂದೇ ಬರ್ತಾರೆ ಅನ್ನೋ ಗ್ಯಾರಂಟಿ ಇದೆ, ನೋಡೋಣ. ಮುಂದಿನ ಅಭ್ಯರ್ಥಿ ಚೆಲುವೆ. ಚೆಲುವೆಯರಿಗೆ ಬಿಗ್ ಬಾಸಲ್ಲಿ ಏನೂ ಕೊರತೆ ಇಲ್ಲ. ಹಾಗಾಗಿ ಈ ವರ್ಷ ವರ್ಷ ಕಾವೇರಿ ಅವರು ಬರೋದು ಖಚಿತವಾಗಿದೆ. ಇವರ ಜೊತೆ ವರುಣ್ ಆರಾಧ್ಯ ಕೂಡ ಬರುತ್ತಾರೆ ಅನ್ನೋ ರೂಮರ್ಸ್ ಇದೆ. ಇವರಿಬ್ಬರ ಬ್ರೇಕಪ್ ಆಗಿ ಹತ್ತತ್ರ ಒಂದು ವರ್ಷ ಆಗಿದ್ರೂ ಇವರು ತಮ್ಮದೇ ಆದ ಲೈಫ್ ಸ್ಟೈಲ್ ಲೀಡ್ ಮಾಡ್ತಿದ್ದಾರೆ. ಇವರಿಬ್ಬರು ಬಿಗ್ ಬಾಸ್ಗೆ ಬಂದರೆ ಹೇಗಿರುತ್ತೆ ಕಾದು ನೋಡೋಣ. ಮುಂದಿನ ಅಭ್ಯರ್ಥಿ ಪ್ರಜ್ವಲ್. ಪ್ರಜ್ವಲ್ ನಾರಾಯಣ್ ಅವರು ಎಸ್ ನಾರಾಯಣ್ ಅವರ ಪುತ್ರ. 4 ವರ್ಷದಿಂದ ಇವರ ಹೆಸರು ಕೇಳಿ ಬರ್ತಾನೇ ಇದೆ. ಈ ವರ್ಷ ಬರ್ತಾರಾ ಇಲ್ವಾ ಕಾದು ನೋಡೋಣ. ನೆಕ್ಸ್ಟ್ ಗೌತಮಿ ಯಾದವ್. ಸತ್ಯ ಸೀರಿಯಲ್ನ ಸತ್ಯ ಅನ್ನೋ ರಗಡ್ ರೋಲಲ್ಲಿ ಇವರು ತುಂಬ ಫೇಮಸ್. ಇವರು ಬರ್ತಾರಾ ಇಲ್ವಾ ಕಾದು ನೋಡೋಣ. ಮುಂದಿನ ನಟಿ ಇವರು ಶಮಿತಾ ಗೌಡ. ಗೀತಾ ಸೀರಿಯಲ್ನ ವಿಲನ್ ಅನ್ನೋದ್ರಲ್ಲಿ ತುಂಬಾ ಫೇಮಸ್. ಇವರ ಹೆಸರಿಗಿಂತ ಗೀತಾ ಸೀರಿಯಲ್ ವಿಲನ್ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಇವರ ವಯಸ್ಸು ಕಡಿಮೆ ಆದ್ರೂ ಅತ್ತೆ ಪಾತ್ರವನ್ನು ತುಂಬಾ ಚೆನ್ನಾಗಿ ನಿಭಾಯಿಸಿದ್ರು. ಬಿಗ್ ಬಾಸಲ್ಲೂ ಇವರು ಪಾತ್ರ ವಹಿಸ್ತಾರಾ ನೋಡೋಣ. ನೆಕ್ಸ್ಟ್ ಬರ್ತಿರೋದು ರಾಘವೇಂದ್ರ ರಾಘು, ಗಿಚ್ಚಿಗಿಲಿಯ ರಾಘು. ಹೆಣ್ಣಿನ ಪಾತ್ರದಲ್ಲಿ ಇವರು ತುಂಬ ಫೇಮಸ್. ಇವರು ಬಿಗ್ ಬಾಸ್ಗೆ ಬರ್ತಾರಾ ಇಲ್ವಾ ಕಾದು ನೋಡಬೇಕಾಗಿದೆ. ಚಂದ್ರಪ್ರಭಾ. ಚಂದ್ರಪ್ರಭಾ ಕೂಡ ಗಿಚ್ಚಿಗಿಲಿಯ ಕಾಮಿಡಿಯನ್. ಇವರು ಬಂದರೆ ರಾಘು ಬರ್ತಾರಾ, ಇಬ್ಬರಲ್ಲಿ ಒಬ್ಬರು ಬರ್ತಾರೆ ಅಂತ ನಮ್ಮ ಅನಿಸಿಕೆ. ಮುಂದೆ ಹೀರೋ ಇರಲೇಬೇಕಲ್ಲ, ಒಂದು ಫಿಲಮ್ ಅಂದರೆ ಅದರಲ್ಲಿ ಹೀರೋ ಎಂಟ್ರಿ ಇರಲೇಬೇಕು. ಹೀರೋಗೋಸ್ಕರ ಇಲ್ಲಿ ತ್ರಿವಿಕ್ರಮ್ನ ಆಯ್ಕೆಯಾಗಿದೆ ಅಂತ ಕೇಳಿ ಬರ್ತಿದೆ. ನಂತರ ಇದೇ ಹೀರೋ ಕ್ಯಾಟಗರಿಯಲ್ಲಿ ಸುನಿಲ್ ರಾವ್ ಅವರು ಕೂಡ ಬರ್ತಿದ್ದಾರೆ. ಎಕ್ಸ್ಕ್ಯೂಸ್ ಮೀ ನಂತರ ಮತ್ತೊಂದು ಕಮ್ಬ್ಯಾಕ್ಗಾಗಿ ಇವರು ಕಾಯ್ತಿದ್ದಾರೆ ಅನ್ನೋ ಗುಮಾನಿ ಇದೆ. ಇವರು ಕೂಡ ಬಿಗ್ ಬಾಸ್ ಬಂದು ಮೋಡಿ ಮಾಡ್ತಾರಾ ನೋಡೋಣ.
ನ್ಯೂಸ್ ರಿಪೋರ್ಟರ್ಸ್ ಅಥವಾ ನ್ಯೂಸ್ ಚಾನೆಲ್ ಕಡೆಯಿಂದ ಯಾವುದಾದ್ರೂ ಒಬ್ರು ಇರಲೇಬೇಕಲ್ಲ, ಅದಕ್ಕೆ ರಾಧಾ ಹಿರೇಗೌಡರವರು ಇದ್ದಾರೆ. ಇವರು ಬಿಗ್ ಬಾಸ್ಗೆ ಬರ್ತಾರಾ, ಇದರಲ್ಲಿ ಯಾವ ನ್ಯೂಸ್ ಕ್ರಿಯೇಟ್ ಮಾಡ್ತಾರೆ ಅಂತ ನೋಡೋಣ. ಇದಾಗಿತ್ತು ಇಲ್ಲಿಯವರೆಗಿನ contestants of Bigg Boss season 11 ರ ಮಾಹಿತಿ. ಮುಂದಿನ ಮಾಹಿತಿಗಾಗಿ stay tune to my YouTube channel. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ಕೂಡಲೇ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ.